ನೀವು ಜೀವನದಲ್ಲಿ ದೊಡ್ಡ ದೊಡ್ಡ ಕನಸು ಕಾಣ್ತಾ ಇರ್ತೀರಿ, ಆದ್ರೆ ನೀವು ಅಂದುಕೊಂಡಿದ್ದು ಸಾಧಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ವಾ? ಏನಾದ್ರೂ ಮಾಡ್ಬೇಕು ಮಾಡ್ಬೇಕು ಅಂದುಕೊಂಡಿದ್ರು ರಾಹುದೋಷ ಎಲ್ಲದಕ್ಕೂ ಅಡ್ಡ ಬರ್ತಾ ಇದೆಯಾ? ದಾಂಪತ್ಯ ಜೀವನದಲ್ಲೂ ಕಲಹ ಕಾಣಿಸಿಕೊಂಡು ನೆಮ್ಮದಿ ಇಲ್ಲದಂತಾಗಿದೆಯಾ? ಕೆಟ್ಟ ಆಲೋಚನೆಗಳೇ ಮೈದುಂಬಿಕೊಂಡಿದ್ದು ಛೇ ಇದೆಲ್ಲ ಬೇಡ ಅಂತ ಹೃದಯ ಶುದ್ಧತೆಯನ್ನ ಬಯಸ್ತಾ ಇದ್ದೀರಾ? ಹಾಗಾದ್ರೆ ನಿಮ್ಗೆ ಮಹಾಗೌರಿ ಕೃಪೆ ಬೇಕು. ಆ ತಾಯಿಯ ಕೃಪೆಗೆ ಪಾತ್ರರಾಗೋದು ಹೇಗೆ, ಆ ಬಗ್ಗೆ ಹೇಳ್ತೀನಿ ಸ್ಪಾಟ್ಲೈಟ್ ವಿತ್ ಸಬಾನಲ್ಲಿ. ಪಾರ್ವತಿಯು ದುರ್ಗಾ ಮಾತೆಯಾಗಿ ಒಟ್ಟು 9 ಅವತಾರ ಹೊತ್ತಿದ್ದಾಳೆ. ಅದರಲ್ಲಿ ಪ್ರತಿಯೊಂದು ಅವತಾರವನ್ನ ನವರಾತ್ರಿ ವೇಳೆ ಪೂಜೆ ಮಾಡಲಾಗುತ್ತೆ. ಹಾಗೆ ಈ ವರ್ಷ ಸೆಪ್ಟೆಂಬರ್ 22ರಿಂದ ನವರಾತ್ರಿ ಸ್ಟಾರ್ಟ್ ಆಯಿತು. ಸೆಪ್ಟೆಂಬರ್ 29ಕ್ಕೆ ದುರ್ಗಾದೇವಿಯ 8ನೇ ಅವತಾರ ಆಗಿರೋ ಮಹಾಗೌರಿಗೆ ಮೀಸಲಿಟ್ಟಿರೋ ದಿನ. ಅತ್ಯಂತ ರೂಪವತಿಯಾಗಿರೋ ಮಹಾಗೌರಿ ಅವತಾರ ದುರ್ಗಾದೇವಿಯ ಸೌಮ್ಯ ಅವತಾರ ಅಂತ ಉಲ್ಲೇಖ ಮಾಡಲಾಗ್ತಿದೆ. ಮಹಾಗೌರಿ ದೇವಿ ತುಂಬಾ ಸುಂದರವಾದ ಆಕರ್ಷಣೀಯವಾದ ರೂಪ ಹೊಂದಿದ್ದಾಳೆ. ಈ ದೇವಿಗೆ 4 ಕೈಗಳಿದ್ದು ಗೂಳಿಯ ಮೇಲೆ ಸವಾರಿ ಮಾಡ್ತಾಳೆ. ದೇವಿಯ ಮೇಲಿನ ಬಲಗೈಯಲ್ಲಿ ಅಭಯ ಮುದ್ರೆ ಇದ್ರೆ ಕೆಳಗಿನ ಕೈಯಲ್ಲಿ ತ್ರಿಶೂಲವಿದೆ. ಮೇಲಿನ ಎಡಗೈಯಲ್ಲಿ ಡಮರು ಮತ್ತು ಕೆಳಗಿನ ಕೈಯಲ್ಲಿ ವರಮುದ್ರೆ ಹಿಡಿದಿದ್ದಾಳೆ. ತುಂಬಾ ಶಾಂತವಾಗಿರುವ ತಾಯಿಯ ಈ ರೂಪವನ್ನ ಅನ್ನಪೂರ್ಣ, ಐಶ್ವರ್ಯ ಪ್ರದಾಯಿನಿ, ಚೈತನ್ಯಮಯ ಅಂತಲೂ ಕರೆಯಲಾಗುತ್ತೆ. ಈ ತಾಯಿ ಕೃಪೆಗೆ ಪಾತ್ರರಾಗಬೇಕು ಅನ್ನೋರು ಸೆಪ್ಟೆಂಬರ್ 29ರಂದು ಬೆಳಗ್ಗೆ ಬೇಗನೆ ಎದ್ದು ಉಪವಾಸ ಮತ್ತು ಪೂಜೆಯ ಪ್ರತಿಜ್ಞೆ ಮಾಡಬೇಕು. ಮನೆಯಲ್ಲಿ ಮಹಾಗೌರಿಯನ್ನ ಇಟ್ಟು ಪೂಜೆ ಮಾಡಬೇಕು. ಆಕೆಯ ಮುಂದೆ ಮಣ್ಣಿನ ಹಣತೆಯಲ್ಲಿ ಶುದ್ಧ ತುಪ್ಪದ ದೀಪ ಹಚ್ಚಿದ್ರೆ ಒಳ್ಳೆಯದು. ಮಹಾಗೌರಿ ದೇವಿಗೆ ತೆಂಗಿನಕಾಯಿ ಅಥವಾ ಅದರಿಂದ ಮಾಡಿದ ಸಿಹಿ ತಿಂಡಿಗಳು ಇಷ್ಟ ಅಂತ ಹೇಳಲಾಗ್ತಾ ಇದ್ದು ಅದನ್ನ ಅರ್ಪಿಸಬೇಕು. ಈ ದುರ್ಗಾದೇವಿಗೆ ಬಿಳಿ ವಸ್ತ್ರ ಇಷ್ಟ. ಆದ್ರೆ ಈ ವರ್ಷ ಪೀಕಾಕ್ ಗ್ರೀನ್ ಕಲರ್ ಬಟ್ಟೆ ಉಟ್ಟು ನೀವು ಪೂಜೆ ಸಲ್ಲಿಸಬಹುದು ಅಂತ ಜ್ಯೋತಿಷ್ಯ ಶಾಸ್ತ್ರ ಹೇಳುತ್ತೆ. ಮಹಾಗೌರಿ ಅವತಾರಕ್ಕೆ ಸಂಬಂಧಪಟ್ಟಂತೆ 2 ದಂತಕಥೆ ಇದೆ. ಅದರಲ್ಲಿ ಒಂದು ಕಥೆಯ ಪ್ರಕಾರ ಶಿವನನ್ನ ಪತಿಯಾಗಿ ಪಡೆಯೋದಕ್ಕೆ ಪಾರ್ವತಿಯು ಸಾವಿರಾರು ವರ್ಷಗಳ ಕಾಲ ಕಠಿಣ ತಪಸ್ಸು ಮಾಡ್ತಾ ಇರ್ತಾಳೆ. ಮಳೆ, ಗಾಳಿ, ಬಿಸಿಲನ್ನ ಲೆಕ್ಕಿಸದೆ, ನೀರು, ಆಹಾರ ಸೇವಿಸದೆ ಘೋರ ತಪಸ್ಸು ಮಾಡ್ತಾಳೆ. ಇದರಿಂದಾಗಿ ಅವಳ ದೇಹ ಕಪ್ಪಾಗಿ ಹೋಗುತ್ತೆ. ತಪಸ್ಸು ಮೆಚ್ಚಿದ ಶಿವ ತನ್ನ ಪತ್ನಿಯಾಗಿ ಪಾರ್ವತಿಯನ್ನ ಸ್ವೀಕಾರ ಮಾಡೋದಕ್ಕೆ ಒಪ್ಪಿಕೊಳ್ತಾನೆ. ಆಕೆಯ ಮೈಬಣ್ಣ ಕಪ್ಪಾಗಿದ್ದಿದ್ದರಿಂದ ತನ್ನ ಶಿರದಿಂದ ಹುಟ್ಟಿದ ಗಂಗೆಯ ನೀರನ್ನ ಹಿಡಿದು ಪಾರ್ವತಿಯ ಮೈ ಸ್ವಚ್ಛಗೊಳಿಸ್ತಾನೆ. ಆ ನಂತರ ದೇವಿ ಬಿಳಿ ಬಣ್ಣಕ್ಕೆ ತಿರುಗಿ ಅತ್ಯಂತ ಸೌಂದರ್ಯವತಿಯಾಗಿ ಬದಲಾಗ್ತಾಳೆ. ಹೀಗಾಗಿ ದೇವಿಯ ಈ ಅವತಾರಕ್ಕೆ ಮಹಾಗೌರಿ ಅಂತ ಕರೆಯಲಾಗುತ್ತೆ. ಇನ್ನೊಂದು ದಂತಕಥೆಯ ಪ್ರಕಾರ ಪಾರ್ವತಿ ರಾಕ್ಷಸರ ಸಂಹಾರಕ್ಕೆ ಕಾಳರಾತ್ರಿ ಅವತಾರ ತಾಳಿದಾಗ ಕಪ್ಪಾಗಿರ್ತಾಳೆ.
ಅವಾಗ ಶಿವ ಗಂಗಾ ನೀರಿನಲ್ಲಿ ಸ್ನಾನ ಮಾಡೋದಕ್ಕೆ ಹೇಳ್ತಾನೆ. ಆ ನೀರಿನಿಂದ ಪಾರ್ವತಿ ಬೆಳ್ಳಗಾಗಿ ಮಹಾಗೌರಿ ಅವತಾರ ತಾಳುತ್ತಾಳೆ ಅಂತಾನೂ ಹೇಳಲಾಗುತ್ತೆ. ಇನ್ನು ಈ ದುರ್ಗೆಯ ಪೂಜೆಯ ಫಲ ಏನಂದ್ರೆ, ಜೀವನದಲ್ಲಿ ನಾವು ನೀವು ಏನೇನೋ ಕನಸುಗಳನ್ನ ಕಂಡಿರ್ತೀವಿ, ಆದ್ರೆ ಅವು ಯಾವುದೂ ಈಡೇರೋದಿಲ್ಲ. ಅಂಥವರು ಮಹಾಗೌರಿಯ ಮೊರೆ ಹೋಗೋದು ಸೂಕ್ತ. ಯಾಕಂದ್ರೆ ಮಹಾಗೌರಿಯ ಆಶೀರ್ವಾದ ಸಿಕ್ತು ಅಂತಾದ್ರೆ ಬದುಕಿನಲ್ಲಿ ನಾವು ಕಂಡಿರುವ ಕನಸುಗಳು ಈಡೇರುವ ಮಾರ್ಗಗಳನ್ನ ತಾಯಿ ತೋರುತ್ತಾಳೆ, ನಮ್ಮ ಗುರಿ ಮುಟ್ಟೋದಕ್ಕೆ ನೆರವಾಗ್ತಾಳೆ. ಹಾಗೆ ರಾಹುವಿನ ಅಧಿಪತಿಯಾಗಿರೋ ಮಹಾಗೌರಿ ಜನ್ಮ ಕುಂಡಲಿಯಲ್ಲಿ ರಾಹುವಿನಿಂದ ಆಗ್ತಾ ಇರೋ ಎಲ್ಲಾ ಸಮಸ್ಯೆಗಳನ್ನ ನಿವಾರಣೆ ಮಾಡ್ತಾಳೆ. ದಾಂಪತ್ಯ ಜೀವನದಲ್ಲಿ ಎದುರಾಗೋ ಕಲಹಗಳನ್ನ ದೂರ ಮಾಡ್ತಾಳೆ, ಪಾಪಗಳಿಗೆ ಮುಕ್ತಿ ದೊರಕಿಸಿಕೊಡ್ತಾಳೆ, ಭಕ್ತನ ಹೃದಯವನ್ನ ಶುದ್ಧಗೊಳಿಸಿ ಆಂತರಿಕ ಶಾಂತಿ ನೀಡ್ತಾಳೆ. ಹಾಗೆ ನಾವು ಈಗಾಗಲೇ ದುರ್ಗಾದೇವಿಯ ವಿವಿಧ ಅವತಾರಗಳು, ಅವುಗಳ ಆರಾಧನೆಯಿಂದ ಸಿಗುವ ಫಲಗಳ ಬಗ್ಗೆ ನನ್ನ Talking Parrots YouTube ಚಾನೆಲ್ನಲ್ಲಿ ಆಲ್ರೆಡಿ ಮಾಹಿತಿಯನ್ನು ಹಂಚಿಕೊಂಡಿದ್ದೀನಿ, ಮರೆಯದೆ ನೋಡಿ. ನಮಸ್ಕಾರ.